ಬನ್ನಿ ಸ್ನೇಹಿತರೆ, ಹಿಂದಿನ ಒಂದು ವಿಡಿಯೋದಲ್ಲಿ ಪಂಜುರ್ಲಿ ದೈವ ಮತ್ತೆ ಗುಳಿಗ ದೈವದ ಹಿನ್ನೆಲೆಯನ್ನ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ತುಳುನಾಡಿನ ಮತ್ತೊಂದು ಪ್ರಸಿದ್ಧ ದೈವ ಕೊರಗಜ್ಜನ ಜೀವನ ಕಥೆ ಮತ್ತೆ ಕೊರಗಜ್ಜನಿಗೆ ಯಾಕೆ ಸಾರಾಯಿಯನ್ನ ನೈವೇದ್ಯ ಮಾಡುತ್ತಾರೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ನಮ್ಮ Daily Mix Kannada YouTube channel ಅನ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೂರಾರು ವರ್ಷಗಳ ಹಿಂದೆ ಒಂದೂರಿನಲ್ಲಿ ಕತ್ತಲು ಆವರಿಸುತ್ತದೆ. ಆ ಊರಿನ ಜನರೆಲ್ಲ ಭಯಾನಕವಾದಂತಹ ರೋಗಗಳಿಂದ ಬಳಲುತ್ತಾರೆ. ಅದಕ್ಕೂ ಸ್ವಲ್ಪ ದಿನಗಳ ಹಿಂದೆ ಆ ಊರಿನ ವರವಣ ಓದಿ ಮತ್ತೆ ಕೊರಪುಲು ಎಂಬ ದಂಪತಿಗಳಿಗೆ ಒಂದು ಗಂಡು ಮಗು ಹುಟ್ಟಿರುತ್ತದೆ. ಕೊರಗ ಸಮುದಾಯದಲ್ಲಿ ಆ ಮಗು ಜನಿಸಿದ್ದರಿಂದ ಕೊರಗ ದನಿಯ ಎಂಬ ಹೆಸರನ್ನಿಡುತ್ತಾರೆ. ಹುಟ್ಟಿದ ಒಂದೆರಡು ತಿಂಗಳಲ್ಲಿ ಮಗುವಿನ ತಂದೆ ತಾಯಿ ಮರಣ ಹೊಂದುತ್ತಾರೆ. ಅನಾಥವಾದ ಮಗುವನ್ನು ಪಕ್ಕದೂರಿನ ಸೇಂದಿ ಮಾರುವ ಮೈರಕ್ಕೆ ಬೈರತಿ ಸಾಕುತ್ತಾಳೆ. ಮನೆ ಕೆಲಸದ ಜೊತೆ ಜೊತೆಗೆ ಬುಟ್ಟಿ ತಯಾರಿಕೆ ಮತ್ತೆ ಸೇಂದಿಯನ್ನ ಮಾರುತ್ತಾ ದನಿಯ ಬೆಳೆಯುತ್ತಿರುವಾಗ ಮೈರಕ್ಕೆ ಬೈರತಿ ದೇವರಿಗೆ ಒಂದು ಹರಕೆಯನ್ನು ಹೊತ್ತಿರುತ್ತಾಳೆ. ಆದರೆ ಆ ಹರಕೆ ಸಾಮಗ್ರಿಗಳನ್ನ ದೇವಸ್ಥಾನದವರೆಗೂ ಹೊರೋದಕ್ಕೆ 7 ಜನ ಬೇಕಾಗಿರುತ್ತದೆ. ಆದರೆ ಆ ಕೆಲಸ ಮಾಡಲು ಯಾರೂ ಸಿಗದ ಕಾರಣ ಮೈರಕ್ಕೆ ದನಿಯನ ಬಳಿ ಬಂದು ಆ ಕೆಲಸ ಮಾಡಲು ಕೇಳುತ್ತಾಳೆ. ದನಿಯ 7 ಜನಗಳಿಗೆ ಕೊಡುವ ಊಟವನ್ನು ನನಗೊಬ್ಬನಿಗೆ ಕೊಟ್ಟರೆ ನಾನು ಈ ಕೆಲಸವನ್ನು ಮಾಡುತ್ತೇನೆಂದು ಹೇಳುತ್ತಾನೆ. ಆಗ ನಡೆಯುತ್ತೆ ನೋಡಿ ಪವಾಡ. ದನಿಯ 7 ಜನರು ಹೊರಬಹುದಾದ ಭಾರದ ಸಾಮಾನುಗಳನ್ನು ಒಬ್ಬನೇ ಹೊತ್ತು ದೇವಸ್ಥಾನಕ್ಕೆ ಹೋಗುತ್ತಾನೆ. ಜನರು ಅವನನ್ನು ನೋಡಿ ಆಶ್ಚರ್ಯಪಡುತ್ತಾರೆ. ಆದರೆ ದೇವಸ್ಥಾನದಲ್ಲಿ ದನಿಯನನ್ನು ಕೆಳಜಾತಿಯವನು ಎಂದು ದೇವಸ್ಥಾನದ ಒಳಗೆ ಬಿಡುವುದಿಲ್ಲ. ದನಿಯ ಕೋಪದಿಂದ ದೇವಸ್ಥಾನದ ಹೊರಗೆ ಓಡಿ ಬರುತ್ತಾನೆ. ಕೋಪದಿಂದ ಕುಳಿತ ದನಿಯನಿಗೆ ಒಂದು ಉಪ್ಪಿನಕಾಯಿ ಮಾಡುವ ಹಣ್ಣಿನ ಮರ ಕಾಣಿಸುತ್ತದೆ. ಆಗ ದನಿಯ ತನ್ನ ತಾಯಿಗೆ ಉಪ್ಪಿನಕಾಯಿ ಮಾಡಲು ಹಣ್ಣನ್ನು ತೆಗೆದುಕೊಂಡು ಹೋದರಾಯಿತೆಂದು ಹಣ್ಣನ್ನು ಕೀಳಲು ದೇವಸ್ಥಾನದ ಮೇಲೆ ಹತ್ತುತ್ತಾನೆ. ಹಣ್ಣು ಎಟಕದೇ ಇದ್ದಾಗ ದೇವಸ್ಥಾನದ ಕಳಸದ ಮೇಲೆ ಹತ್ತಿ ಹಣ್ಣನ್ನು, ಆಗ ಆ ದೇವಸ್ಥಾನದ ದೈವ ಕೋಪಗೊಂಡು ಮಾಯವಾಗಿ ಆ ಜಾಗದಲ್ಲಿ ಕೊರಗದನಿಯ ಸೇರಿಕೊಳ್ಳುತ್ತಾನೆಂದು ಸ್ಥಳೀಯರ ನಂಬಿಕೆಯಾಗಿದೆ. ಯಾರು ಕೈಬಿಟ್ಟರೂ ಕೊರಗದನಿಯ ನಂಬಿದವರನ್ನ ಕೈ ಬಿಡುವುದಿಲ್ಲ ಎಂಬ ನಂಬಿಕೆ ತುಳುನಾಡಿನ ಜನರದ್ದು. ಚಿಕ್ಕ ವಯಸ್ಸಿನಲ್ಲಿ ತೀರಿಕೊಂಡರು ಜನರು ಪ್ರೀತಿಯಿಂದ ಇವರನ್ನು ಅಜ್ಜ ಎನ್ನುತ್ತಾರೆ. ತುಳುನಾಡಿನ ಜನ ಇವರ ಹತ್ತಿರ ಕಷ್ಟ ಎಂದು ಬಂದರೆ ಪರಿಹರಿಸುವ ಅಜ್ಜ ಇವರು. ಇವರ ತಾಯಿ ಮೈರಕ್ಕೆ ಬೈರತಿ ಸೇಂದಿಯನ್ನ ಮಾರುತ್ತಿದ್ದರಿಂದ ಕೊರಗಜ್ಜನಿಗೆ ನೈವೇದ್ಯವಾಗಿ ಸೇಂದಿಯನ್ನ ಮತ್ತೆ ಚಕ್ಕಲಿಗಳನ್ನ ನೀಡುತ್ತಾರೆ. ಇದು ಇಲ್ಲಿನ ಜನರ ನಂಬಿಕೆಯಾಗಿದೆ. ಕೊರಗಜ್ಜ ಬದುಕಿದ್ದಾನೆಂದು ಇಲ್ಲಿನ ಜನರ ಒಂದು ನಂಬಿಕೆ. ಸಾವಿರ ಭಕ್ತರ ಕಷ್ಟಗಳಿಗೆ ದಾರಿದೀಪವಂತೆ ಕೊರಗಜ್ಜ. ತುಳುನಾಡಿನ ದೈವಗಳಾದ ಪಂಜುರ್ಲಿ ದೈವ ಮತ್ತೆ ಗುಳಿಗ ದೈವಗಳಂತೆ ಕೊರಗಜ್ಜನ ಪವಾಡಗಳು ನಡೆಯುತ್ತಿರುತ್ತವಂತೆ. ಓಕೆ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಮತ್ತೆ ನಮ್ಮ Daily Mix Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.